ಹಲೋ ಸ್ನೇಹಿತರೆ, ಎಲ್ಲರಿಗೆ ಸ್ವಾಗತ. ಹಾಗೆ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಎಲ್ಲರೂ ಬೆಂಡೆಕಾಯಲ್ಲಿ ಥರ ಥರದ ಅಡುಗೆ ಮಾಡೋದನ್ನು ಕೇಳಿದ್ದೀರಾ. ಸೊ ಇವತ್ತು ನಾವು ಬೆಂಡೆಕಾಯಿಯಿಂದ ಬೆಂಡೆಕಾಯಿ ಫ್ರೈ ಮಾಡೋದನ್ನು ಹೆಂಗೆ ಅಂತ ನೋಡೋಣ. ಸೊ ಮೊದಲಿಗೆ ನಾನು ಒಂದು ಸ್ವಲ್ಪ ಬೆಂಡೆಕಾಯಿನ ಚಿಕ್ಕ ಚಿಕ್ಕಾಗಿ ಕಟ್ ಮಾಡಿಕೊಂಡು ಒಂದು ಕಡಾಯಿದಲ್ಲಿ ಫ್ರೈ ಮಾಡ್ಕೊಳಕ್ಕೆ ತೊಗೊಂಡಿದ್ದೀನಿ. ಸ್ವಲ್ಪ ಬೆಂಡೆಕಾಯಿನ ಹಾಕ್ಕೊಂಡಿದ್ದೀನಿ. ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಹುರ್ಕೋಬೇಕು. ಯಾವ ಥರ ಹುರ್ಕೋಬೇಕು ಅಂದರೆ, 1 ಕಿಲೋ ಬೆಂಡೆಕಾಯಿನ ಪಾವು ಕಿಲೋ ಆಗೋ ತನಕ ಹುರ್ಕೋಬೇಕು. ಅಂದರೆ ಕಪ್ ಕಪ್ಪಾಗಿ ಪೂರ್ತಿ ಕಂಪ್ಲೀಟಾಗಿ ಚೆನ್ನಾಗಿ ಹುರ್ಕೋಬೇಕು. ಯಾಕಂದರೆ ಹುರ್ಕೊಂಡ್ರೆ ಲವ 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 ಬರೋದನ್ನು ಬಿಡುತ್ತೆ. 2 ಕೆಜಿ ತುಪ್ಪ ತಿನ್ನೋದಕ್ಕಿಂತ ಒಂದು ಸಾರಿ ಒಂದು ಪಾವು ಕಿಲೋ ಬೆಂಡೆಕಾಯಿ ಪಲ್ಯ ತಿನ್ನೋದು ಲೇಸು. ಯಾಕಂದರೆ ಬಾಡಿಗೆ ಅಷ್ಟು ಒಳ್ಳೆಯದದು. ಅಷ್ಟೊಂದು ಒಳ್ಳೆಯದಾಗಿರೋ ಪಲ್ಯನ ತುಂಬ ಈಸಿಯಾಗಿ, ಆಮೇಲೆ ನೀರಿಲ್ಲದೆ, ಒಂಥರ ಲಾಳಿ ಲಾಳಿ ಇಲ್ಲಾರ್ದೆ ಪಲ್ಯ ಹೆಂಗೆ ಮಾಡೋದಂತ ನಾ ಹೇಳ್ಕೊಡ್ತೀನಿ ನೋಡಿರಿ ಇಲ್ಲಿ. ನನ್ನ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಸೊ ಪೂರ್ತಿ ಕಂಪ್ಲೀಟಾಗಿ ಹುರ್ಕೋಬೇಕು. ಹೇಗೆ ಹುರ್ಕೊಂಡಿದ್ದೀನಿ ಅಂದರೆ ಇಲ್ಲಿ ನೋಡಿ, ನೋಡಿ ಎಷ್ಟು ಒಂದು 1 ಕೆಜಿ ಬೆಂಡೆಕಾಯಿನ ಒಂದು ಪಾವು ಕಿಲೋ ಅಷ್ಟಾಗಿದೆ. ಅಲ್ಲಿ ತನಕ ಹುರ್ಕೋಬೇಕು ನೋಡಿ ಕಂಪ್ಲೀಟಾಗಿ. ನೋಡಿ ಎಷ್ಟು ಕರ್ ಕರ್ ತೆಳ್ಳಗೆ ನೋಡಿ ತೋರಿಸ್ತಾ ಇದ್ದೀನಿ, ಜೂಮ್ ಮಾಡಿ ಕೂಡ ತೋರಿಸಿದ್ದೀನಿ. ಇವಾಗ ಒಗ್ಗರಣೆ ಹೆಂಗೆ ಹಾಕೋದಂತ ನೋಡಿ. ಒಗ್ಗರಣೆಗೆ ಸ್ವಲ್ಪ ಒಂದು ಕಡಾಯಿ ತಗೊಳ್ಳಿ. ಆ ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕೊಳ್ಳಿ. ಒಗ್ಗರಣೆ ಹಾಕೋಕೆ ಏನೇನು ಬೇಕು ಅಂದರೆ ಜೀರಿಗೆ, ಸಾಸಿವೆ, ಕರಿಬೇವು, ಕೊತ್ತಂಬರಿ, ಈರುಳ್ಳಿ, ಸ್ವಲ್ಪ ಜೀರಿಗೆ ಸಾಸಿವೆ ಹಾಕೊಳ್ಳಿ.
ಅತ್ತಂಗ್ ಮಾಡ್ತದ. ನಾಯಿಗಳು ಅಳಲ್ಲ ನಮ್ ಕಡೆ ಹಂಗ ಅಳ್ತದ.
ಆಮೇಲೆ ಇಲ್ಲಿ ನಾನು ಕೊತ್ತಂಬರಿ, ಕರಿಬೇವು,
ಇಲ್ಲ CRC ಅಂಕಲ್ ಅಪ್ಪ ಎಲ್ಲಿಗೆ ಹೊಂಟ್ರ ಒಮ್ಮಲ್ಗೆ ಗಾಳಿ ಬರಲ್ಲ, ಸೀದಾ ಬಾಗಿಲಲ್ಲೇ ಹೋಗಿದ್ರು ಹೊಂಟಿದ್ರ ಅವ್ರು ಎಲ್ಲಿಗೆ.
ಈರುಳ್ಳಿ, ಟೊಮಾಟೊ, ಟೊಮಾಟೊ ಟೊಮಾಟೊ ನಿಮ್ಗೆ ಬೇಕಂದ್ರೆ ಹಾಕೊಳ್ಳಿ, ಬೇಡ ಅಂದರೆ ಸ್ವಲ್ಪ ಟೊಮಾಟೊ ಯೂಸ್ ಮಾಡಬೇಕು, ಯೂಸ್ ಮಾಡಬೇಕು. ಇವಾಗ ಟೊಮಾಟೊ ನೀರು ತೆಗಿಬೇಕು, ಸ್ವಲ್ಪ ಜಾಸ್ತಿ ಜನ ಯೂಸ್ ಮಾಡಲ್ಲ, ಸೊ ಪರವಾಗಿಲ್ಲ, ಯೂಸ್ ಮಾಡಲಿಲ್ಲ ಅಂದರೆ ಓಕೆ. ಇವಾಗ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪನ್ನ ಸ್ವಲ್ಪ ನೋಡಿ ಹಾಕೊಳ್ಳಿ, ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಮತ್ತು ಟೇಸ್ಟ್ ನೋಡೋದು ಕೂಡ ಕಡಿಮೆ ಆಗಿದೆನಾ ಜಾಸ್ತಿ ಆಗಿದೆನಾ ಅಂತ ನೋಡಿ ಟೇಸ್ಟ್ ನೋಡಿ ಹಾಕೊಳ್ಳಿ. ಸ್ವಲ್ಪ ಎಲ್ಲನೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಇವಾಗ ಸ್ವಲ್ಪ ಖಾರ, ಮಸಾಲೆ ಖಾರ, ಮನೆಯಲ್ಲೇ ಮಾಡಿರುವಂಥ ಮಸಾಲೆ ಖಾರನ ಹಾಕೊಳ್ಳಿ. ಸ್ವಲ್ಪ ಖಾರ ಬೇಕೇನೆ ಅಲ್ವಾ? ಸೊ ನಿಮಗೆ ಖಾರ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಹಾಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಎಣ್ಣೆ ಎಣ್ಣೆಯಲ್ಲಿ ಇದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇವಾಗ ಸ್ವಲ್ಪ ಬೆಂಡೆಕಾಯಿನ ಫ್ರೈ ಮಾಡ್ಕೊಂಡಿದ್ರಲ್ವ, ಅದನ್ನು ಆ್ಯಡ್ ಮಾಡಿ. ಅದಕ್ಕೆ ಕಂಪ್ಲೀಟಾಗಿ ಒಗ್ಗರಣೆಗೆ ಆ್ಯಡ್ ಮಾಡ್ಕೊಳ್ಳಿ. ಎಷ್ಟು ಕರೆಕ್ಟಾಗಿ ಬಂದಿದೆ, ಕಂಪ್ಲೀಟಾಗಿ ಪೂರ್ತಿ ಆ್ಯಡ್ ಒಗ್ಗರಣೆ ಹಾಕೊಳ್ಳಿ. ಇವಾಗ ಖಾರ ಪುಡಿ ಮತ್ತು ನಾನು ಶೇಂಗಾದ ಪುಡಿನ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಖಾರ ಪೌಡರ್ ಇರಲಿಲ್ಲ ಅಂದರೆ ಶೇಂಗಾದ ಪೌಡರ್ನ ಯೂಸ್ ಮಾಡಿ, ಏನು ತೊಂದರೆ ಇಲ್ಲ. ಶೇಂಗಾದ ಪುಡಿ ಅಂದರೆ ಕಡಲೆ ಬೀಜದ ಪುಡಿ. ನಾನು ಖಾರದ ಪುಡಿ ಮತ್ತು ಶೇಂಗಾದ ಪುಡಿ ಅಂದರೆ ತುಂಬ ಟೇಸ್ಟಿ ಆಗುತ್ತೆ. ಸೊ ಪಲ್ಯ ಅದ್ರ ಸಲುವಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಸರಿಯಾಗಿ ಒಗ್ಗರಣೆ ಹಾಕಿದ್ರೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲವನ್ನು.
ಖಾರ ಇದು ಪೌಡ್ರ್ ಪುಡಿ ಕೂಡ.
1-2 ನಿಮಿಷ ಸ್ಪೂನಿಂದ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಹಾಕಬೇಕು. ಏನಿಲ್ಲ, ಇನ್ನೇನಿಲ್ಲ, ಪಲ್ಯ ಆಲ್ಮೋಸ್ಟ್ ರೆಡಿ. ನೀರು ಹಾಕಿ ತುಂಬ ಅಳಸ್ ಮಾಡಿ ಒಂಥರ ಯಾರು ತಿನ್ನಲಾರ್ದೆ ಈಸ್ಕೊಂಡು ಹೋಗೋದು. ಮನೆಯಲ್ಲಿ ಬೆಂಡೆಕಾಯಿ ಮಕ್ಕಳು ತಿನ್ನೋದೇ ಇಲ್ಲ. ಸೊ ಆವಾಗ ಈ ಥರ ಮಾಡಿಕೊಡಿ, ತಾವೇ ಅಮ್ಮ ಇನ್ನೊಂದು ಸ್ವಲ್ಪ ಬೇಕು ಅಂತ ಜಾಸ್ತಿ ಹಾಕೊಂಡು.
ಮುಗಿತಲ್ಲ, ಮುಗೀತು.
ಸೊ ನೋಡಿ, ಪಲ್ಯ ಫೈನಲಿ ರೆಡಿಯಾಗಿದೆ.
ಹಿಂಗೆ ಮಾಡೋದು ಬೇಸ್ ನೋಡೋದು ಏನು ಪಲ್ಯ ಲೋ ಲೋ ಲೋ.
ಸೊ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.
ಎರಡು ಮಾಡ್ತಿದ್ರಲ್ಲ, ನಮಗೆ ಚಲೋ ಅನಿಸ್ತಿತ್ತು.
ಸೊ 1-2 ನಿಮಿಷ ಅಂದರೆ ಎಣ್ಣೆ ಮುಗಿಯೋ ತನಕ ಬಿಡಬೇಕು.
ಒಂದು ಕಾಳಿಂದು, ಒಂದು ಇದ್ರದ್ದು. ನಾವು ಬದ್ನಿಕಾಯಿ ಇದ್ದಿದ್ದಕ್ಕಾರ ಉಣ್ತಿದ್ದೇ ಇಲ್ಲ.
ಒಂದು 2 ನಿಮಿಷನೂ ಅಲ್ಲ, 1 ನಿಮಿಷ ಬಿಟ್ಟರು ಓಕೆನೆ.
ಉಂಡು ಸುಮ್ಮನೆ ಯಾಕೆ ಉಣೋದನ್ನು ಇದು ಮಾಡ್ಬೇಕಂತ
ಸೊ ಇವಾಗ ಒಂದು ಬಟ್ಲಲ್ಲಿ ತೆಗೆದಿಟ್ಕೊಂಡು ನಿಮಗೆ ಬೇಕು ಆಗ ರೊಟ್ಟಿ ಚಪಾತಿ ಜೊತೆ ಹಚ್ಕೊಂಡು ತಿನ್ಕೊಳ್ಳಿ.
ಮಧ್ಯಾಹ್ನಕ್ಕೆ ಪರೋಟ, ಸಂಡೇ ಮಧ್ಯಾಹ್ನ. ಶುಕ್ರವಾರ ಮಧ್ಯಾಹ್ನ ಕಟ್ಟಿ ರೊಟ್ಟಿ ಚಪಾತಿ ಎರಡು ಇರ್ತೈತೆ.
ಸೊ ಎಲ್ಲರಿಗೂ ಧನ್ಯವಾದಗಳು.
ಓ ಓ.
ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಹೆಲ್ತಿಗೆ ಭಾರಿ ಇಂಪಾರ್ಟೆಂಟ್.
ಧನ್ಯವಾದಗಳು.
ಒಂದು ಸೇರು ತುಪ್ಪ ತಿಂದಂಗಿತ್ತು.